ಹಾಯ್ ಎಲ್ರಿಗೂ ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ಎಲ್ಲ ನಮ್ಮ ಅಭಿಮನ್ಯು ಹಾಗೂ ಅರ್ಜುನ ಆನೆಯ ಅಭಿಮಾನಿಗಳಿಗೆ ಪ್ರೀತಿಯ ಸ್ವಾಗತ. ಏನಕ್ಕೆ ಈ ಎರಡು ಆನೆಗಳು ಮಾತ್ರ ನಾನು ತಗೊತಿದ್ದೀನಿ ಅಂದರೆ, ಜಾಸ್ತಿ ನಿಮಗೆ ಗೊತ್ತು, ಎಲ್ಲ ಆನೆಗಳಿಗಿಂತ ಜಾಸ್ತಿ ಜನ ಇಷ್ಟಪಡೋದೆ ಅರ್ಜುನ ಹಾಗೂ ಅಭಿಮನ್ಯು. ಅಭಿಮನ್ಯು ಜಾಸ್ತಿನೇ ಸ್ವಲ್ಪ, ಏಕೆಂದರೆ ಎಲ್ಲ ಕಾರ್ಯಾಚರಣೆಗಳಲ್ಲೂ ಕೂಡ ಮುಂದೆ ನಿಂತು ಎಂತೆಂಥ ಈ ಪಶ್ಚಿಮ ಘಟ್ಟಗಳಲ್ಲಿ ಹಾಗೂ ಮಧ್ಯಪ್ರದೇಶ ಇಲ್ಲೆಲ್ಲ ಹೋಗಿ ತುಂಬ ಹೆಸರು ಮಾಡಿದ್ದಾನೆ ಅಭಿಮನ್ಯು. ಮಧ್ಯಪ್ರದೇಶದಲ್ಲಂತೂ ಅಭಿಮನ್ಯು ಅಂದರೆ ತುಂಬ ಫೇಮಸ್ ಅಲ್ಲಿ. ನಮ್ಮ ಕರ್ನಾಟಕದ ಅಲ್ಲಿ ಬೇರೆ ಬೇರೆ ಆನೆಗಳು ಹೋದರೂ ಕೂಡ ಅಭಿಮನ್ಯು ಹೋದರೆ ಅಲ್ಲಿ ತುಂಬ ಜನ ಸೇರ್ತಾರಂತೆ. ನಂಗೆ ವಿಷಯ ಕೇಳ್ಪಟ್ಟೆ, ಅಭಿಮನ್ಯು ಹೋದರೆ ತುಂಬ ಜನ ಸೇರ್ತಾರೆ, ಮತ್ತು ಅಭಿಮನ್ಯು ಬಂದ ಅಂದರೆ ಪಕ್ಕ ಅವನು ಹಿಡ್ಕೊಂಡು ಹೋಗ್ತಾನೆ. ಅಭಿಮನ್ಯುಗೆ ಅಲ್ಲಿ ಫ್ಯಾನ್ಸ್ ಇದ್ದಾರೆ ಮಧ್ಯಪ್ರದೇಶದಲ್ಲಿ. ಅಭಿಮನ್ಯುಗೆ ತುಂಬ ಜನ ಫ್ಯಾನ್ಸ್ ಆಗಿಬಿಟ್ಟಿದ್ದಾರೆ ಅಂತಲ್ಲಿ. ಆ ಥರ ಅಭಿಮನ್ಯು ತುಂಬ ಮುಂದಾಳತ್ವ ವಹಿಸ್ಕೊಂಡು ಎಲ್ಲ ಕೆಲಸ ಮುಗಿಸ್ಕೊಡ್ತಾ ಇದ್ದ. ಆದರೆ ಈಗ ಕೆಲವು ಜನ ಕೇಳ್ತಾ ಇದ್ರು, ಅಲ್ಲ ಸರ್ ಅಭಿಮನ್ಯು ಎಂತೆಂಥ ಆನೆಗಳನ್ನ ಪಳಗಿಸಿದ್ದಾನೆ, ಎಂತೆಂಥ ಆನೆ ಹಿಡ್ಕೊಂಡ್ಬಂದಿದ್ದಾನೆ, ಆದರೆ ಏನಕ್ಕೆ ಇವಾಗ ಹಿಂದೆ ಸೇರ್ತಾ ಇದ್ದಾರೆ, ಏನಕ್ಕೆ ಆಗ್ತಾ ಇಲ್ಲ ಅಂತ ಕಾರ್ಯಾಚರಣೆ. ಒಂದು ಈಗ ಹೆಂಗೆ ಹೇಳೋದು ಅಂದರೆ ನೋಡಿ, ಒಂದು ಏಜ್ ಆಯಿತು, ಒಂದು ನಿಮಿಷ, ಓಕೆ, ಒಂದು ಏಜ್ ಆಯಿತು ಅಭಿಮನ್ಯುಗೆ. ಮೊದಲು ಥರ ಅಷ್ಟು ಕೆಪಾಸಿಟಿ ಸ್ವಲ್ಪ ಏಜ್ ಇರೋರ್ಗೂ ವಯಸ್ಸಾದ್ರಿಗೂ ಒಂದೇನಾ, ನೀವೇ ನೋಡಿದ್ರಲ್ಲ ಆ ಥರ ಏನಾಗಿದೆ ಅಂದರೆ, ಈಗ ಭೀಮಾ ಒಂದು ಆನೆ ಎಂಟ್ರಿ ಆಗಿಬಿಟ್ಟಿದೆ. ಭೀಮಾ ಅಂದರೆ ಅದೊಂಥರ ಭೀಮನ್ ಥರನೇ ಬಿಡಿ, ಆ ಹೈಟು ಆ ಕದರು. ನೆಕ್ಸ್ಟು ಈಗ ಟಾರ್ಗೆಟ್ ಇರೋದು ಭೀಮಾ. ಅಲ್ಲ ಸರ್, ಹಿಡಿಬೇಕಾಗಿರೋ ಆನೆ ಬಿಟ್ಟು ಯಾವ್ಯಾವ ಆನೆ ಹಿಡ್ಕೊಂಡು ಹೋಗ್ತಿದ್ರೆ? ಭೀಮನ್ನ ಹಿಡಿಬೇಕು ಅನ್ನೋ ಟಾರ್ಗೆಟ್ಟು ನಿಮ್ಮದು ಇರಲಿ, ಆದರೆ ಮೊದಲು ಹಿಡಿಬೇಕಾಗಿರೋದು ನಮ್ಮ ಅರ್ಜುನನ ಕೊಂದ ಆನೆ ರಂಗನ್ನ, ರೌಡಿ ರಂಗನ ಹಿಡಿಬೇಕು ಅಂತ. ಮೊದಲು ಆ ಕೆಲಸ ಮಾಡಿ ನೀವು, ರೌಡಿ ರಂಗನ್ನ ಮೊದಲು ಹಿಡಿಬೇಕು, ಅದನ್ನ ಹಿಡಿದು ಆಮೇಲೆ ಬೇರೆ ಆನೆ ಹಿಡೀರಿ ಅಂತ. ಆದರೆ ಈಗ ರೌಡಿ ರಂಗಂಗಿಂತ ಮುಖ್ಯವಾಗಿದ್ದಾನೆ ಭೀಮ. ಯಾಕಂದರೆ ಈಗ ನಮ್ಮ ಅಭಿಮನ್ಯು ಬಿಟ್ಟರೆ ನೆಕ್ಸ್ಟು ಕಾರ್ಯಾಚರಣೆಗೆ ಬಳಸ್ಕೊಳ್ಳೋಂಥ ಪವರ್ಫುಲ್ ಆನೆಗಳು ಯಾವೂ ಇಲ್ಲ. ಇದ್ದಿದ್ರಲ್ಲಿ ಅರ್ಜುನ ಮತ್ತು ನಮ್ಮ ಪ್ರಶಾಂತ್ ಆನೆ, ಪ್ರಶಾಂತ್ ಓಕೆ, ಒಬ್ಬರು ಏನು ಮಾಡೋಕ್ಕಾಗಲ್ವಲ್ಲ, ಕ್ಯಾಪ್ಟನ್ ಅಂತ ಬೇಕಲ್ವಾ. ಸದ್ಯಕ್ಕೆ ಭೀಮನ್ನ ಕರ್ಕೊಂಬಂದ್ಬಿಟ್ರೆ ಒಂದು 6 ತಿಂಗಳು ಭೀಮನ್ನ ಸ್ವಲ್ಪ ಟ್ರೈನಿಂಗ್ ಕೊಟ್ಟು ಪಳಗಿಸ್ಬಿಟ್ರೆ ಇಡೀ ನಮ್ಮ ಸಾಕಾನೆಗಳ ಟೀಮ್ಗೆ ಅವನೇ ಕ್ಯಾಪ್ಟನ್ ಆಗ್ಬಿಡ್ತಾನೆ. ಭೀಮ ಅಭಿಮನ್ಯು ಜಾಗ ತುಂಬ್ತಾನೆ. ಯಾಕೆಂದರೆ ಅಷ್ಟು ಬಲಶಾಲಿ, ಅಷ್ಟು ಕದರು. ಭೀಮನ ಹೈಟ್ ನೋಡಿದ್ರಲ್ಲ ನೀವೇ, ಭೀಮ ಹೆಂಗಿದ್ದಾನೆ ಅಂತ, ಸಖತ್ತಾಗಿದ್ದಾನೆ. ಕರ್ಕೊಂಬಂದು ಪಳಗಿಸ್ಬಿಟ್ರೆ ಮಾತ್ರ ಭೀಮನ್ನ ಚಿಂದಿ. ನೆಕ್ಸ್ಟ್ ಯಾವ ಕಾರ್ಯಾಚರಣೆ ಎಂತೆಂಥ ಆನೆಗಳು ಬಂದರೂ ಹೊಡ್ದಾಕ್ಬೋದು, ಅಷ್ಟು ಸ್ಟ್ರೆಂತ್. ಖುಷಿಯಾಗುತ್ತೆ ಹೇಳೋಕ್ಕೇ. ಹಾಗೆ ಜೊತೆಗೆ ಅಭಿಮನ್ಯು ಸಾಥ್ ಕೊಡ್ತಾನೆ ಆ ಥರ ಮಾಡಿದಾಗ. ಯಾಕೆಂದರೆ ಅಭಿಮನ್ಯುಗೆ ನೆಕ್ಸ್ಟ್ ಕಾರ್ಯಾಚರಣೆಗೆ ಬಳಸೋಂಗಿಲ್ಲ. ನೆಕ್ಸ್ಟ್ ಇದು ಈ ವರ್ಷ ಲಾಸ್ಟು, ಅದೇನೋ ಸ್ವಲ್ಪ ಎಮರ್ಜೆನ್ಸಿ ಇತ್ತು ಅಂತ ಈಗ ಕರ್ಕೊಂಡೋಗಿರೋದು, ಆ ಥರ ಕರ್ಕೊಂಡು ಹೋಗಂಗಿಲ್ಲ ರೂಲ್ಸು.
ಏಜ್ ಆದಮೇಲೆ. ಅದಕ್ಕೆ ಈಗ ಭೀಮಾ ಒಬ್ಬ ಆ್ಯಡ್ ಆಗಿಬಿಟ್ರೆ ನಮ್ಮ ಟೀಮ್ಗೆ ಎಲ್ರಿಗೂ ಒಂಥರ ಸ್ಟ್ರೆಂತ್ ಸಿಗುತ್ತೆ. ಅದು ಸಿಕ್ಬಿಟ್ರೆ ಈಗ ನೆಕ್ಸ್ಟು ರೌಡಿ ರಂಗನ್ನ ಪಳಗ್ಸೋಕ್ಕೆ ಸ್ವಲ್ಪ ಈಸಿ ಆಗುತ್ತೆ. ಈಗ ಎಲ್ಲ ಕಾಡಾನೆಗಳು ಒಟ್ಟಿಗೆ ಇದ್ದಾವೆ, ಟ್ರ್ಯಾಕ್ ಮಾಡೋಕ್ಕಾಗ್ತಾಯಿಲ್ಲ ಆ ಕಾಡು ಮಧ್ಯದಲ್ಲಿ. ಕಾಡಾನೆ ಈಗ ಭೀಮಾ ಕೂಡ ಅಷ್ಟೇ ಸಿಂಗಲ ಸಿಗ್ತಾಯಿಲ್ಲ, ಸಿಗ್ತಾನೆ ಸಿಂಗಲ್ ಇದ್ದಾಗ. ಅಂದರೆ ನಮ್ಮ ಟೀಮಲ್ಲಿ ಅದನ್ನು ಪಳಗಿಸಿ ಕರ್ಕೊಂಬರೋಷ್ಟು ಸ್ಟ್ರೆಂತ್ ಸ್ವಲ್ಪ ಕಡಿಮೆ ಇದೆ. ಈಗ ಸಾಕಾನೆಗಳಲ್ಲಿ ಎಲ್ಲ ಆನೆಗಳು ಹೋದ ಆನೆಗಳೆಲ್ಲ ಫೈಟ್ ಮಾಡಲ್ಲ, ಅಲ್ಲಿ ಎಲ್ಲ ಆನೆಗಳು ಫೈಟ್ ಮಾಡಲ್ಲ. ಕೆಲವೊಂದು ಆನೆಗಳ ಮೇಲೆ ಹಗ್ಗ ಚೈನ್ಗಳು ಇಟ್ಕೊಂಡು ಹೋಗ್ತಾರೆ, ಇನ್ನು ಕೆಲವೊಂದು ಆನೆಗಳ ಮೇಲೆ ಫುಡ್ ಸಪ್ಲೈ ಇರ್ತದೆ. ಎಲ್ಲ ಆನೆಗಳ ಮೇಲೂ ವೆಯ್ಟ್ ಇರ್ತದೆ. ಇನ್ನೊಂದು ಕೆಲವೊಂದು ಆನೆ ಮೇಲೆ ಕೂತಿರ್ತಾರೆ ಡಾಕ್ಟರ್ಸ್ಗಳು. ಆ ಥರ ಎಲ್ಲ ಆನೆಗಳು ಕೂಡ ಫೈಟ್ ಮಾಡಲ್ಲ. ಅಲ್ಲಿ 9 8 ಆನೆ ಹೋದು ಅಂದ ತಕ್ಷಣ 8 ಆನೆ ಕೂಡ ಫೈಟ್ ಮಾಡಲ್ಲ. ಹಂಗಿದ್ದಿದ್ರೆ ಯಾಕೆ ಒಂದು ಆನೆ ಹಿಡಿಯೋಕೆ ಇಷ್ಟೊಂದು ಕಷ್ಟ ಆಗ್ತಿತ್ತು? ಅಲ್ಲಿ ಫೈಟ್ ಮಾಡೋದೇ 1 2 ಆನೆ, ಅಭಿಮನ್ಯು ಅದು ಬಿಟ್ಟರೆ ಪ್ರಶಾಂತು, ಈ ಥರ 1 2 3 ಆನೆಗಳು ಜೊತೆಗೆ ಹೆಲ್ಪು. ಅದಕ್ಕಾಗಿ ಭೀಮಾ ಒಬ್ಬ ಬಂದ್ಬಿಟ್ರೆ ಸೆಟ್ಲು ನಮ್ಮ ಟೀಮು. ಆ ಥರ ಸಿಂಗಲ್ಲಾಗಿ ಟ್ರ್ಯಾಕ್ ಮಾಡಿ ಹಿಡಿಯೋದಕ್ಕೆ ತುಂಬ ಕಷ್ಟ ಆಗ್ತಿರೋದ್ರಿಂದನೇ ಈಗ ಕಾರ್ಯಾಚರಣೆ ಸ್ಟಾಪ್ ಮಾಡಿರೋದು. ಆದರೆ ಮತ್ತೆ ಕಾರ್ಯಾಚರಣೆ ಸ್ಟಾರ್ಟ್ ಆಗುತ್ತೆ. ಯಾರೋ ಹೇಳ್ತಿದ್ರಲ್ಲ ಇನ್ಮೇಲೆ ಸ್ಟಾರ್ಟ್ ಆಗಲ್ಲ, ಮುಗೀತು, ಇನ್ನು ಹಿಡಿಯಲ್ಲ ಅಂತ. ಇಲ್ಲ, ಫೆಬ್ರವರಿ 15ನೇ ತಾರೀಕಿನ ಒಳಗಡೆ ಮತ್ತೆ ಕಾರ್ಯಾಚರಣೆ ಸ್ಟಾರ್ಟ್ ಮಾಡ್ತಾರೆ, ತಿಳ್ಕೊಳ್ಳಿ. ಮತ್ತೆ ಕಾರ್ಯಾಚರಣೆ ಸ್ಟಾರ್ಟ್ ಆಗುತ್ತೆ ಫೆಬ್ರವರಿ 15ನೇ ತಾರೀಕು ಒಳಗಡೆ. ಆ ಡೇಟ್ನ ಇನ್ನೂ ಕನ್ಫರ್ಮ್ ಮಾಡಿಲ್ಲ, ಬಟ್ ಫೆಬ್ರವರಿ 15ನೇ ತಾರೀಕು ಒಳಗಡೆ ಅಂತ ಕನ್ಫರ್ಮು. ಆದರೆ ಯಾವ ಡೇಟ್ಗೆ ಅಂತ ಕನ್ಫರ್ಮ್ ಆಗಿಲ್ಲ. ಆ ಡೇಟ್ ಕನ್ಫರ್ಮ್ ಆದಮೇಲೆ ನಾನು ಮತ್ತೆ ನಿಮಗೆ ತಿಳಿಸೋ ಪ್ರಯತ್ನ ಮಾಡ್ತೀನಿ. ಕಾರ್ಯಾಚರಣೆ ಮಾಡೇ ಮಾಡ್ತಾರೆ, ಬಿಡಲ್ಲ. ಯಾರು ಮತ್ತೆ ಹಿಡಿಲೇ ಇಲ್ಲ ಆನೆಗಳನ್ನ, ಅವರು ಸಣ್ಣ ಸಣ್ಣ ಆನೆಗಳು ಇಟ್ಕೊಂಡು ಹೋಗ್ಬಿಟ್ರು, ಹೌದು ಅದು ತಪ್ಪು. ಮತ್ತೆ ಬರ್ತಾರೆ, ಮತ್ತೆ ಪ್ರಿಪೇರ್ ಮಾಡಿಕೊಂಡು ಎಲ್ಲ ಸಿದ್ಧತೆಗಳು ಮಾಡಿಕೊಂಡು ಬರಲೇಬೇಕು. ಈಗ ಆಲ್ರೆಡಿ ಟ್ರ್ಯಾಕಿಂಗ್ ನಡೀತಾ ಇದೆ. ಎಲ್ಲೆಲ್ಲಿ ಆನೆಗಳು, ಕಾಡಾನೆ, ಭೀಮಾ, ರೌಡಿ ರಂಗ ಎಲ್ಲ ಓಡಾಡ್ತಾ ಇದ್ದಾರೆ. ಈ ಸೀಗೆಗುಡ್ಡ ಬೇರೆ ಒಂದು ಪವರ್ಫುಲ್ಲು, ಅದಿರಲಿ, ಅದು ಕೊನೆಗೆ. ಅದು ಈಗ ಮೇಯ್ನ್ ಟಾರ್ಗೆಟ್ ಇರೋದು ಇದು. ಹಾಗಾಗಿ ಕಾರ್ಯಾಚರಣೆ ನಡೆಯಲ್ಲ ಅಂತ ಹೇಳಿದ್ರಲ್ಲ, ಅವ್ರಿಗೆ ಹೇಳ್ತಾ ಇದ್ದೀನಿ, ನಡೆಯುತ್ತೆ, ವೆಯ್ಟ್ ಮಾಡಿ. ಆ ಡೇಟ್ ಕೂಡ ನಾನು ನಿಮಗೆ ಹೇಳ್ತೀನಿ, ಓಕೆನಾ? ನಂಬೋದು ಬಿಡೋದು ನಿಮಗೆ, ಹೇಳೋ ಧರ್ಮ ಹೇಳಿದ್ದೀನಿ. ಏನಂತೀರಾ? ಹೀಗೆ ವಿಡಿಯೋ ನೋಡ್ತಾ ಇರೋ ದಯವಿಟ್ಟು ಲೈಕ್ ಮಾಡಿ. Thank you.